ಸೋಷಿಯಲ್ ಮೀಡಿಯಾ ಮೇಲಿನ ನಿಷೇಧ ಪ್ರಶ್ನೆ ಮಾಡಿ ನಾವು ಸಲ್ಲಿಸಿದ್ದ ರಿಟ್ ಪಿಟಿಷನ್ ಇದನ್ನ ಸುಪ್ರೀಂ ಕೋರ್ಟ್ ಇವತ್ತು ಪರಿಗಣಿಸುವುದಾಗಿ ಬೆಳಗ್ಗೆ ನನಗೆ ತಿಳಿಸಲಾಗಿತ್ತು. ನಾನು ಸ್ಕೂಟರ್ನಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋದೆ. ಅಲ್ಲಿ ಭಾರೀ ಪೊಲೀಸ್ ಬಂದೋಬಸ್ತ್ ಇತ್ತು. ಮಧ್ಯಾಹ್ನದ ಬಳಿಕ ಸುಪ್ರೀಂ ಕೋರ್ಟಿನ ಬೆಂಚ್ ನಮ್ಮ ವಾದವನ್ನು ಆಲಿಸುವುದಿತ್ತು. ಇದೇ ವೇಳೆ ರಸ್ತೆಯಲ್ಲಿ ಪ್ರತಿಭಟನಾಕಾರರು ಕಾಣಿಸಿದ್ರು. ಇವರು ಸುಪ್ರೀಂ ಕೋರ್ಟಿನವರೆಗೆ ಬರ್ತಾರೆಂದು ನಾವು ಭಾವಿಸಿರಲಿಲ್ಲ. ಇವರು ಕೋರ್ಟ್ ಕಾಂಪೌಂಡ್ ಅನ್ನು ಹಾರಿ ಅಟಾರ್ನಿ ಜನರಲ್ ಇವರ ಮನೆಗೆ ಬೆಂಕಿ ಕೊಟ್ಟರು. ನನ್ನ ಸ್ಕೂಟರ್ ಸಹಿತ ಅನೇಕ ವಾಹನಗಳು ಬೆಂಕಿಗೆ ಒಳಗಾದವು. ಹೀಗಂತ ನೇಪಾಳದ ಪ್ರಮುಖ ನ್ಯಾಯವಾದಿ, ಆಕ್ಟಿವಿಸ್ಟ್ ಮೆಹ್ನಾ ಅನ್ಸಾರಿ ಅನುಭವ ಹಂಚಿಕೊಂಡಿದ್ದಾರೆ.
ಸೋಷಿಯಲ್ ಮೀಡಿಯಾವನ್ನ ನಿಷೇಧಿಸಿದ ಸುಪ್ರೀಂ ಕೋರ್ಟ್ನ ತೀರ್ಪಿನ ವಿರುದ್ಧ ಸಲ್ಲಿಸಲಾದ ದೂರಿನ ಪರವಾಗಿ ಹಾಜರಾದ ವಕೀಲರಾಗಿದ್ದಾರೆ ಇವರು. ಈ ಪ್ರತಿಭಟನೆಯು ಈ ನಿಷೇಧವನ್ನು ವಿರೋಧಿಸಿಯೇ ಇತ್ತು. ಈ ಪ್ರತಿಭಟನಾಕಾರರ ಪರವಾಗಿಯೇ ಸುಪ್ರೀಂ ಕೋರ್ಟ್ನಲ್ಲಿ ವಾದಿಸಲು ಅವರು ಹಾಜರಾಗಿದ್ದರು. ಅವರು ಮೊದಲು ನನ್ನ ಸ್ಕೂಟರ್ಗೆ ಬೆಂಕಿ ಕೊಟ್ಟರು. ಅವರಿಗೆ ಅದು ನನ್ನದೆಂದು ಗೊತ್ತಿರಲಿಲ್ಲ. ಆದರೆ ಆ ಬಳಿಕ ಅವರು ಸುಪ್ರೀಂ ಕೋರ್ಟ್ನ ಮೇಲೆ ದಾಳಿ ಮಾಡಿದರು. ನ್ಯಾಯಾಧೀಶರು ಸಹಿತ ಎಲ್ಲರೂ ಹಿಂದಿನ ಬಾಗಿಲಿನ ಮೂಲಕ ಓಡಿ ಹೋಗಿ ಇನ್ನೊಂದು ಕಟ್ಟಡದಲ್ಲಿ ಅಡಗಿಕೊಂಡೆವು. ಅವರು ಸುಪ್ರೀಂ ಕೋರ್ಟ್ಗೂ ಬೆಂಕಿ ಹಚ್ಚಿದರು, ಕ್ಯಾಂಟೀನ್ಗೂ ಬೆಂಕಿ ಹಾಕಿದರು. ಗ್ಯಾಸ್ ಸಿಲಿಂಡರ್ ಸ್ಫೋಟಿಸಿ ಭಯಾನಕ ಪರಿಸ್ಥಿತಿ ನಿರ್ಮಾಣವಾಯಿತು. ಘಟನೆಯ 1.5 ಗಂಟೆಯ ಬಳಿಕ ನಾನು ಕಟ್ಟಡದಿಂದ ಇಳಿದು ರಸ್ತೆಯಲ್ಲಿ ನಡೆದುಕೊಂಡು ಮನೆಗೆ ತಲುಪಿದೆ. ಸುಪ್ರೀಂ ಕೋರ್ಟ್ನಲ್ಲಿರುವ ಅಮೂಲ್ಯ ದಾಖಲೆಗಳೆಲ್ಲ ಬೆಂಕಿಗೆ ಆಹುತಿಯಾಗಿದೆ ಎಂದು ಅವರು ಹೇಳಿದ್ದಾರೆ. ಅವರು 2010ರಿಂದ 14ರವರೆಗೆ ನೇಪಾಳ ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯರಾಗಿದ್ದರು.